ನಮ್ಮೂರ ಕಡೆ ಜಾನುವಾರುಗಳು ನೋಡೋದಕ್ಕೆ ಸಿಗ್ತವೆ, ತುಂಬ ಅದ್ಭುತವಾಗಿರ್ತವೆ ನೋಡಿ. I I I so ಅದ್ಭುತವಾದ ಒಂದು ರಸ್ತೆಗಳು, ಚಿಕ್ಕ ಚಿಕ್ಕ ರಸ್ತೆಗಳು, ಅಲ್ಲಲ್ಲೇ ಕಾಣುವ ಗುಡ್ಡಗಳು, ಅಲ್ಲಲ್ಲೇ ಒಂದೊಂದು ಮನೆಗಳು, ಇದೆಲ್ಲ ನೋಡೋದಕ್ಕೆ ಸಿಗೋದು ನಮ್ಮೂರ ಸೈಡೆ ಅನಿಸುತ್ತೆ. ಯಾಕಂದರೆ ಬೇರೆ ಸೈಡೆಲ್ಲ I think ಸಿಗೋದಿಲ್ಲ ನೋಡೋದಕ್ಕೆ. ಒಂದು ಹಳ್ಳಿ ಅಂತ ಬಂದರೆ ನಮ್ಮೂರ ಸೈಡೇನೆ ಅಂತ ಅನಿಸುತ್ತೆ, ಪ್ರಾಪರ್ ಹಳ್ಳಿ ಅಂತ ಅನ್ನೋದು. ಯಾಕಂದರೆ ಅಕ್ಕಪಕ್ಕ ನೋಡಿ ಎಲ್ಲ ಫುಲ್ ಕಾಡುಗಳಿದ್ದಾವೆ, ಕಾಡುಗಳ ಮಧ್ಯ ನಮಗೆ ಒಂದು ರೋಡು. ಸೊ ಈ ಕಡೆನೂ ಮನೆಗಳಿಲ್ಲ, ಈ ಕಡೆನೂ ಮನೆಗಳಿಲ್ಲ, ಈ ಕಡೆನೂ ಮರ, ಈ ಕಡೆನೂ ಕಾಡು. ಎಲ್ಲೋ ಒಂದೊಂದು ಕಡೆ ನಮಗೆ ಮನೆಗಳು ಸಿಗ್ತವೆ. ಸೊ ಇಲ್ಲಿ ನೋಡ್ಬೋದು ನಾವು, ಇಲ್ಲೊಂದು ಮನೆ ಇದೆ, ಅದು ಬಿಟ್ಟರೆ ಇಲ್ಲೆಲ್ಲೋ ಹತ್ರ ಮನೆ ಇಲ್ಲ, ನಿಯರ್ ಬೈ ಎಲ್ಲೂ ಮನೆ ಇಲ್ಲ ನೋಡಿ. ಇಲ್ಲೊಂದು ಮನೆ ಇದೆ, ಸೊ ಇಲ್ಲೊಂದು ಮನೆ ಇದೆ, ಅದು ಬಿಟ್ಟರೆ ಇಲ್ಲಿ ಹತ್ರ ಯಾವುದೇ ಕೂಡ ಮನೆ ಇಲ್ಲ. ಸೊ ಈ ಥರ ಪ್ರದೇಶಗಳು ನೋಡೋಕೆ ಸಿಗೋದು ನಮ್ಮೂರ ಸೈಡೇನೆ ಅನಿಸುತ್ತೆ. ಎಷ್ಟು ಅದ್ಭುತ ಅಲ್ಲ. <laughs> ಆದರೂ ಎಷ್ಟು ಸಮಸ್ಯೆ ಅಂದರೆ, ಆಸ್ಪತ್ರೆಗೆ ಹೋಗಬೇಕು, ಒಂದು ಒಳ್ಳೆ ಆಸ್ಪತ್ರೆನ ನಾವು ನೋಡಬೇಕು ಅಂತಂದರೆ ಹತ್ರ ಎಲ್ಲೂ ಇಲ್ಲ, ತುಂಬ ದೂರ ದೂರನೇ ಹೋಗಬೇಕು. ಹತ್ರ ಯಾವುದೇ ಕೂಡ ಒಂದು ಆಸ್ಪತ್ರೆಗಳು ಕರೆಕ್ಟಾಗಿ ಎಲ್ಲ ಸೌಲಭ್ಯ ಸಿಗೋ ಆಸ್ಪತ್ರೆ ಸಿಗಬೇಕು ಅಂದರೆ ನಾವು ಸಾಗರಕ್ಕೆ ಹೋಗಬೇಕು.